ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬ ಬಂತಲ್ವ, ಹಾಗಾಗಿ ಮೋದಕ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಕೊಡಿ ಆಯಿತಾ. ಸ್ವೀಟ್ ಮೋದಕ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲಿಗೆ ನಾನು ಮಿಕ್ಸಿಂಗ್ ಬೌಲ್ ತಗೊತಾ ಇರೋದು. ಮಿಕ್ಸಿಂಗ್ ಬೌಲ್ ಏನಕ್ಕಂತಂದರೆ ಕಣಕ ರೆಡಿ ಮಾಡ್ಕೋಬೇಕು ಅಂತಂದರೆ ಹಿಟ್ಟು ನಾದಿ ರೆಡಿ ಮಾಡ್ಕೋಬೇಕು. ನಾನು ಪೂರಿ ಮಾಡ್ತೀವಲ್ವ, ಆ ಪೂರಿ ಅದಕ್ಕೇ ನಾನು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇರೋದು. 2 ಕಪ್ನಷ್ಟು ಮೈದೆ ಹಿಟ್ಟು ತೊಗೊತಾ ಇರೋದು, 1 ಕಪ್ನಷ್ಟು ಸೂಜಿ ರವೆ. ನೋಡಿ, 2 ಕಪ್ನಷ್ಟು ಆಯಿತು. ನೆಕ್ಸ್ಟ್ ನಾನು ಸೂಜಿ ರವಿನ 1 ಕಪ್ನಷ್ಟು ತೊಗೊತಾ ಇರೋದು. ಸೂಜಿ ಅಂದರೆ ಚುರಿಟಿ ರವೆ, ಬಾಂಬೆ ರವೆ ಅಂತಾರಲ್ವ, ಆ ರವಿನ ನಾನು 1 ಕಪ್ನಷ್ಟು ರವೆ ತೊಗೊಂಡಿರೋದು. ಇದ್ರ ಜೊತೆ ನಾನು ಸ್ವಲ್ಪ ಟೇಸ್ಟ್ಗೆ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ನಾವು ಡ್ರೈ ಮಿಕ್ಸ್ ಮಾಡ್ಕೋಬೇಕು, ನೀರೇನು ಹಾಕ್ತಾನೆ ಡ್ರೈ ಆಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎಲ್ಲ ಹಿಟ್ಟಿಗೂ, ಅಂದರೆ ಬೌಲಲ್ಲಿರೋ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಬೇಕು, ಉಂಡೆ ಉಂಡೆ ಥರ ಇರಬಾರ್ದು, ಆ ಥರ ಇರಬೇಕು. ಈಗ ನೋಡಿ ಮಿಕ್ಸ್ ಮಾಡ್ಕೊಂಡ್ವಿ. ಈ ಥರ ಕೈಯೆಲ್ಲ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಸಾರಿ, ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡೇ ಇದೇ ಥರನೇ ನಾದ್ಕೋಬೇಕು. ಅಂದರೆ ಪೂರಿ ಮಾಡ್ತೀವಲ್ಲ ಆ ಒಂದು ಅದಕ್ಕೆ ನಾವು ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನಾದೋದೇನು ಬೇಡ, ಜಸ್ಟ್ ಗುಲಾಬ್ ಜಾಮೂನು ಆ ಥರ ಎಲ್ಲ ಮಾಡ್ತೀವಲ್ಲ ಅಷ್ಟಿದ್ರೆ ಸಾಕು. ಈಗ ಹಿಟ್ಟು ರೆಡಿ ಆಯಿತು. ಒಂದು ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಸೈಡ್ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಟಿರೋದು. ಕಡಾಯಿ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಿರೋದು. ಈಗ ಚಳಿಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ ತುಪ್ಪ. ಈಗ ನೋಡಿ ತುಪ್ಪ ಬಿಸಿ ಆಯಿತು. ಅದಕ್ಕೆ ನಾನು 4 ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀವಿ. ಈಗ ನೋಡಿ ಗೋಲ್ಡನ್ ಕಲರ್ ಬರಬೇಕು, ಅಂದರೆ ಬಿಸ್ಕೆಟ್ ಇರುತ್ತಲ್ವ ಆ ಒಂದು ಕಲರ್ ಬರಬೇಕು ಗೋಡಂಬಿ. ಈಗ ನಾವು ಚೆನ್ನಾಗಿ ಎಣ್ಣೆಲಿ ಅಂದರೆ ಸಾರಿ ತುಪ್ಪದಲ್ಲಿ ಫ್ರೈ ಮಾಡಿದ್ದೀವಿ. ನಿಮ್ಗೆ ತುಪ್ಪ ಇಷ್ಟಪಡದೇ ಇರೋರು ಎಣ್ಣೆ ಹಾಕಿಬಿಟ್ಟು ಇದೇ ಥರ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ನಾನು 1 ಕಪ್ನಷ್ಟು ಹಸಿ ಕಾಯಿ ತುರಿ ಹಾಕಿದ್ದೀನಿ. ನಿಮ್ಗೆ ಹಸಿ ಕಾಯಿ ತುರಿ ಇಲ್ಲ ಅಂತಂದರೆ ಒಣಕಾಯಿ ತುರಿ ಆದ್ರೂ ಹಾಕ್ಬೋದು. ಈಗ ನಾವು ಕಡಿಮೆ ಫ್ಲೇಮಲ್ಲೇ ಅಂದರೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ಥರನೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು 1 ಕಪ್ನಷ್ಟು ಬೆಲ್ಲ ತೊಗೊತಿರೋದು, ಅಂದರೆ 2 ಕಪ್ನಷ್ಟು ಮೈದಾ ಹಿಟ್ಟಿಗೆ 1 ಕಪ್ನಷ್ಟು ಬೆಲ್ಲ ತೊಗೊತಿರೋದು. ನೀರೇನು ಮಿಕ್ಸ್ ಮಾಡದೆ ಡ್ರೈ ಆಗಿ ಇದೇ ಥರನೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಮಿಕ್ಸ್ ಮಾಡ್ಕೊತ ಇದ್ದಾಗನೇ ಪಾನಕ ರೆಡಿ ಆಗುತ್ತೆ. ನಾವು ನೀರು ಹಾಕಿದರೆ ಸರಿ ಬರಲ್ಲ, ಹಾಗಾಗಿ ಕಡಿಮೆ ಉರಿ ಇಟ್ಕೊಂಡೇ ಇದೇ ಥರನೇ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಸೀದೋಗ್ಬಿಡುತ್ತೆ. ಈಗ ನಾನು 1 ಟೇಬಲ್ ಸ್ಪೂನಷ್ಟು ಚಿರುಟಿ ರವೆ ಹಾಕ್ತಾಯಿದ್ದೀನಿ. ಚಿರುಟಿ ರವೆ ಹಾಕಿದರೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ನಾವು ಹೂರಣ ತೊಗೋಬೇಕಾದ್ರೆ ಕೈಗೆಲ್ಲ ಅಂಟಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು 1 ಟೇಬಲ್ ಸ್ಪೂನಷ್ಟು ಚಿರುಟಿ ರವೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಏಲಕ್ಕಿ ಪೌಡ್ರು, ಚಿರುಟಿ ರವೆ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಈ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಸೈಡ್ ಎತ್ತಿಡಬೇಕು. ಕಣಕನೂ ರೆಡಿಯಾಗಿದೆ ನೋಡಿ. ಈಗ ನಾವು ಮೋದಕ ಮಾಡೋದು ನೋಡೋಣ. ಅದು ಮೋದಕ ಮಾಡೋ ಥಿಂಗ್ಸ್ ನನ್ನ ಕಡೆ ಇದೆ, ಹಾಗಾಗಿ ನಾನು ಈ ಒಂದು ಥಿಂಗ್ಸಲ್ಲೇ ಮೋದಕನ ಮಾಡ್ತಾ ಇರೋದು. ನಿಮ್ಮ ಕಡೆ ಈ ಥರ ಇಲ್ಲ ಅಂತಂದರೆ ತಟ್ಟೋಳಿಗೆ ಮಾಡ್ತೀವಲ್ವ, ಆ ಒಂದು ತಟ್ಟೋಳಿಗೆ ಥರನೇ ರೌಂಡಾಗಿ ಚಪಾತಿ ಹಾಳಿ ಥರನೇ ಮಾಡ್ಕೊಂಡೆ ಮಧ್ಯದಲ್ಲಿ ಹೂರಣ ಇಟ್ಬಿಟ್ಟು ನಿಧಾನಕ್ಕೆ ಕೈಯಲ್ಲೇ ಹೋಳಿಗೆ ತಟ್ಟೋಳಿಗೆ ಮಾಡ್ಬೇಕಾದ್ರೆ ಯಾವ ಥರ ಫಿಲ್ ಮಾಡ್ತೀವಲ್ವ ಅದೇ ಥರನೇ ಫಿಲ್ ಮಾಡಿದ್ರೆ ಸಾಕು. ನಮಗೆ ಶೇಪ್ ಬೇಕು ಅಂತಂದರೆ ಸ್ವಲ್ಪ ನೀವು ಕೈಯಲ್ಲೇ ಶೇಪ್ ಮಾಡಿ, ಇಲ್ಲ ಅಂತಂದರೆ ಜಸ್ಟ್ ಹೂರಣ ತುಂಬ್ತೀವಲ್ಲ ಅಷ್ಟಾದರೆ ಸಾಕು, ಸೂಪರಾಗಿ ಬರುತ್ತೆ. ನೋಡಿ, ಇದೇ ಥರನೇ ಮಾಡಿದ್ವಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ತುಪ್ಪ ಎಲ್ಲ ಎಣ್ಣೆ ಆದ್ರೂ ಇದೇ ಥರ ಥಿಂಗ್ಸ್ಗೆ ನೀವು ಹಚ್ಚಿಬಿಟ್ಟು ಮಾಡ್ಬೋದು. ಬಟ್ ನಾನೇನು ತುಪ್ಪ ಏನು ಹಾಕಿಲ್ಲ. ನೋಡಿ, ಮೋದಕ ರೆಡಿ ಆಯಿತು. ನೆಕ್ಸ್ಟ್ ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯದೊಳಗೆ ಅಡುಗೆ ಎಣ್ಣೆನ ಒಂದು ಅರ್ಧ ಲೀಟ್ರಷ್ಟು ಹಾಕಿದ್ದೀನಿ. ಎಣ್ಣೆ ಬಿಸಿ ಆಯಿತು. ಈಗ ನಾನು ಒಂದೊಂದಾಗಿ ಮೋದಕನೂ ಬಿಡ್ತಾಯಿದ್ದೀನಿ ಎಣ್ಣೆ ಒಳಗಡೆ. ಎಣ್ಣೆ ಒಳಗೆ ಮೋದಕನ ಬಿಡೋ ಟೈಮಲ್ಲಿ ಗ್ಯಾಸ್ ಸ್ಟವ್ನ ಸ್ವಲ್ಪ ಕಡಿಮೆ ಫ್ಲೇಮಲ್ಲೇ ಇಟ್ಕೋಬೇಕು. ಇಲ್ಲ ಅಂತಂದರೆ ಜಾಸ್ತಿ ಉರಿಯಲ್ಲಿದ್ದರೆ ಅದು ಸೀದೋಗುತ್ತೆ. ಇಲ್ಲ ಅಂತಂದರೆ ಮೇಲ್ಗಡೆ ಸೀದೋಗಿ ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ ಸರಿ ಬೆಂದಿರಲ್ಲ. ಹಾಗಾಗಿಬಿಟ್ಟು ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಈ ಮೋದಕ ಮಾಡ್ಬೇಕಾದ್ರೆ ನಾವು ಬೇಯಿಸ್ಕೋಬೇಕು ಎಣ್ಣೆಯಲ್ಲಿ. ಇಲ್ಲ ಅಂತಂದರೆ ಜಾಮೂನ್ ಮಾಡ್ಬೇಕಾದ್ರೆ ಯಾವ ಥರ ಆಗುತ್ತೆ ಅದೇ ಥರನೇ ಬರುತ್ತೆ. ಈಗ ಬಿಸಿ ಬಿಸಿಯಾದಂಥ ಮೋದಕ ರೆಡಿ ಆಯಿತು.